ನಮಸ್ಕಾರ ಗೆಳೆಯರೆ, ನಾನು ಕಿರಣ್ ಕನ್ನಡಿಗ. ಜನರಿಗೆ ಸಮುದ್ರ ಒಳಗಡೆ ಎಷ್ಟು ಆಳ ಇದೆ ಅಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಜೇಮ್ಸ್ ಕ್ಯಾಮ್ರನ್ ಡಿಸೈಡ್ ಮಾಡ್ತಾರೆ, ಸಮುದ್ರದ ಆಳದ ಒಳಗಡೆ ಹೋಗೋಣ ಅಂತ. ಇನ್ನೂರ ಹದಿನಾಲ್ಕು ಮೀಟರ್ಸ್ ಒಬ್ಬ ಪರ್ಸನ್ ಡೀಪ್ ಡೈವ್ ರೆಕಾರ್ಡ್. ಎಂಟುನೂರ ಇಪ್ಪತ್ತೆಂಟು ಮೀಟರ್ ಬುರ್ಜ್ ಖಲೀಫಾ ಅಂತ ಒಂದು ಬಿಲ್ಡಿಂಗು ಸಮುದ್ರ ಒಳಗಡೆ ಮುಳುಗುತ್ತೆ. ನೂರ ಮೀಟರ್ ಒಳಗಡೆ ಹೋದ್ರೆ ಒಂದು ಚೂರು ಬೆಳಕು ಕೂಡ ಬರಲ್ಲ, ನೋ ಸನ್ಲೈಟ್. ಸಾವಿರ ಮೀಟರ್ಸ್ ಕೆಳಗಡೆ ಇರುವಂಥ ಒಂದು ಫಿಶ್ಗಳಿಗೆ ಕಣ್ಣೇ ಕಾಣಲ್ಲ. ಸಾವಿರದ ಇನ್ನೂರ ಇಪ್ಪತ್ತು ಮೀಟರಲ್ಲಿ ಮಿಲಿಟರಿ ಸಬ್ಮೈರನ್ ರೇಂಜ್ ಆಗಿರುತ್ತೆ. ಮೂರು ಸಾವಿರದ ಎಂಟುನೂರು ಮೀಟರಲ್ಲಿರುವ ಟೈಟಾನಿಕ್ ಶಿಪ್ ಹತ್ರ ಹತ್ತತ್ರ ನಾವು ತಲುಪ್ಬೋದು. ಇಲ್ಲಿ ಪ್ರೆಷರ್ ಎಷ್ಟಿರುತ್ತೆ ಅಂತ ಅಂದರೆ ಓಸನ್ ಗೇಟ್ ಸಬ್ಮರ್ಸಿಬಲ್ ಕೂಡ ಇನ್ಕ್ಲೂಡ್ ಆಗಿತ್ತು. ನೋಡಿ, ಇಲ್ಲಿ ಗಮನ ಇಟ್ಟು ಕೇಳಿ, ಅವರು ಹೋಗಿದ್ದು ಸಮುದ್ರ ಆಳದ ಕೆಳಗಡೆ ಬರೋಬ್ಬರಿ ಹನ್ನೊಂದು ಕಿಲೋಮೀಟರ್, ಹತ್ತು ಸಾವಿರದ ಒಂಬೈನೂರ ಮೂವತ್ತೈದು ಮೀಟರ್. ನಾವು ಮೌಂಟ್ ಎವರೆಸ್ಟ್ನ ಉಲ್ಟಾ ಮಾಡಿದ್ರೆ ಎಂಟು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಮೀಟರ್ ಅಷ್ಟೇ ನೋಡಿ ಕವರ್ ಮಾಡೋಕ್ಕಾಗೋದು. ಜೇಮ್ಸ್ ಕ್ಯಾಮ್ರನ್ ಅವರು ಹೇಳ್ತಾರೆ ಒಳಗಡೆ ಎಷ್ಟು ಪ್ರೆಷರ್ ಇತ್ತು ಅಂತ. ಅದು ಸಬ್ಮರ್ಸಿಬಲ್ ಎರಡು ಟ್ರಸ್ಟ್ ಕೂಡ ಹಾಳಾಗಿತ್ತಂತೆ. ಜೈ ಶ್ರೀರಾಮ್.